ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಲಕ್ಷಾಂತರ ಯೋಜನೆಗಳು ಬಂದಾಗ್ಯೂ ಶೇಕಡ ತೊಂಬತ್ತರಷ್ಟು ಜನರ ವಾರ್ಷಿಕ ವರಮಾನ ಹತ್ತು ಸಾವಿರ ದಾಟಿಲ್ಲ ಅನ್ನೋದು ರಾಜ್ಯ ಕೇಂದ್ರ ಸರ್ಕಾರಗಳು ಬಿಡುಗಡೆಗೊಳಿಸುವ ಸಂಖ್ಯೆ ಅಂಕಿ ಸಂಖ್ಯೆಗಳು ಹೇಳುವ ಸತ್ಯ. ದುಡ್ಡೇ ದುಡ್ಡನ್ನು ದುಡಿಯುವುದಾದರೆ ಅಧಿಕಾರಿಗಳು ಅಧಿಕಾರವನ್ನು ಹೊಂದಿದವರು ಮಾತ್ರ ಉದ್ಧಾರವಾಗುವುದಾದರೆ, ಸಿದ್ಧಲಿಂಗಯ್ಯನವರು ಹೇಳಿದ ಕವನ ಇದೆಯಲ್ಲ, ಅದು ಯಾವುದು? ಬಡವನ ಮನೆಗೆ ಬರಲೇ ಇಲ್ಲ, ಯಾರಿಗೆ ಬಂತು, ಎಲ್ಲಿಗೆ ಬಂತು. ನಲವತ್ತೇಳರ ಸ್ವಾತಂತ್ರ್ಯ ಬಡವನ ಮನೆಗೆ ಬರಲೇ ಇಲ್ಲ, ಬೆಳಕಿನ ಕಿರಣವ ತರಲೇ ಇಲ್ಲ. ಸತ್ಯ ಅಲ್ವೇ? S L C P U C ಯಾರ್ಯಾರು ಮಾಡಿರಿ ಮಕ್ಕಳಿಗೆ ಒನ್ ಅನ್ ಅವರ್ ಅವ್ರ ಜೊತೆ ಕಳೀರಿ. ಏನೇ ಮಾರ್ಗದರ್ಶಕ್ಕಿದ್ರು ಯಾರ್ಯಾರು ಕಲ್ತಾರಂತದಾರ ನಿಮ್ಮ ಊರ್ ಊರ್ ಬಾಜು ಅವ್ರನ್ನೆಲ್ಲ ಕೇಳ್ರಿ. ಯಾರು ಸಿಗದ ಹೋದ್ರೆ ನಮ್ಮ ಹತ್ರ ಬರ್ರಿ, ನಾವಂತೂ ಖಾಲಿನ ಅದೀವಿ. ನಾಲ್ಕು ವರ್ಷ ಆತು ಖಾಲಿನ ಅದೀವಿ, ಖಾಲಿನ ಅದೀವಿ, ಖಾಲಿನ ಅದೀವಿ. ನಮಸ್ಕಾರ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಹಿರಿಯ I P S ಅಧಿಕಾರಿಯಾಗಿರುವಂತಹ ರವಿ ಡಿ ಚನ್ನಣ್ಣನವರ ಮಾತನ್ನ ಕೇಳಿಸ್ಕೊಂಡ್ರಿ. ಕೆಲ ವರ್ಷಗಳ ಹಿಂದೆ ಇವರ ಹೆಸರನ್ನ ಕೇಳ್ತಾ ಇದ್ದ ಹಾಗೆ ಅದೆಷ್ಟೋ ಮಂದಿಗೆ ಮೈ ರೋಮಾಂಚನ ಆಗ್ತಾ ಇತ್ತು. ಯುವ ಜನತೆಯ ಸ್ಫೂರ್ತಿ ಅಥವಾ ಪ್ರತಿಯೊಬ್ಬರಿಗೂ ಇವರ ಬದುಕೆ ಇನ್ಸ್ಪಿರೇಷನ್ ಎನ್ನುವ ರೀತಿಯಲ್ಲೂ ಕೂಡ ಭಾವಿಸಲಾಗ್ತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಗಂಭೀರ ಆರೋಪ ಕೇಳಿ ಬರುತ್ತೆ. ಆರಂಭದಲ್ಲಿ ಸೋಷಿಯಲ್ ಮೀಡಿಯಾಕ್ಕೆ ಸೀಮಿತ ಆಗಿತ್ತು, ಅದಾದ ಬಳಿಕ ಮಾಧ್ಯಮಗಳಲ್ಲೂ ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ. ಸುದೀರ್ಘ ಒಂದಷ್ಟು ತಿಂಗಳುಗಳ ಕಾಲ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾದಂಥ ಚರ್ಚೆ ನಡೀತಿರುತ್ತೆ. ಅದರ ನಡುವೆ ರವಿ ಡಿ ಚನ್ನಣ್ಣನವರು ಕೋರ್ಟ್ಗೆ ಹೋಗಿ ತಡೆಯಾಜ್ಞೆಯನ್ನು ಕೂಡ ತರ್ತಾರೆ, ನನ್ನ ವಿರುದ್ಧವಾಗಿ ಯಾವುದೇ ಸುದ್ದಿಯನ್ನು ಕೂಡ ಮಾಡಬಾರದು ಅಂತ ಹೇಳಿ. ಒಟ್ಟಾರೆ ಒಂದಷ್ಟು ದಿನಗಳ ಕಾಲ ಚರ್ಚೆ ಅದು ಇದು ಎಲ್ಲವೂ ಕೂಡ ನಡೀತಿರುತ್ತೆ. ಇದ್ದಕ್ಕಿದ್ದ ಹಾಗೆ ರವಿ ಡಿ ಚನ್ನಣ್ಣನವರ ಹೆಸರು ಹಿನ್ನೆಲೆಗೆ ಸರಿದು ಬಿಡುತ್ತೆ. ಅಲ್ಲಿಯವರೆಗೂ ಕೂಡ ಪದೇ ಪದೇ ಇವರ ಹೆಸರು ಕೇಳಿ ಬರ್ತಾ ಇತ್ತು. ಬೇರೆ ಬೇರೆ ಜಿಲ್ಲೆಯಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಅಲ್ಲಿ ಇಂಥ ಒಳ್ಳೆ ಕೆಲಸ ಮಾಡಿದ್ರು, ಇಲ್ಲಿ ಆ ರೀತಿ ಕೆಲಸ ಮಾಡಿದ್ರು, ಹಾಗೆ ಹೀಗೆ ಅಂತ ಒಂದಷ್ಟು ಸುದ್ದಿ ಅಂತೂ ಕೇಳಿ ಬರ್ತಾ ಇತ್ತು. ಪ್ರತಿದಿನ ಇವರ ವಿಡಿಯೋಗಳು ವೈರಲ್ ಆಗ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಇವರಿಗೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಅದೆಲ್ಲವೂ ಕೂಡ ಬಂದಾಗಿ ಬಿಡ್ತು. ಅದರ ನಡುವೆ ಇದೀಗ ರವಿ ಡಿ ಚನ್ನಣ್ಣನವರು ಸಾರ್ವಜನಿಕವಾಗಿಯೇ ಈ ರೀತಿಯಾಗಿ ತಮ್ಮ ಅಸಮಾಧಾನವನ್ನು ಹೊರಹಾಕೊಂಡಿದ್ದಾರೆ. ಎಲ್ಲಿ ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ, ದಾವಣಗೆರೆಯ ಹರಿಹರದ ವಾಲ್ಮೀಕಿ ಜಾತ್ರೆಯ ವೇದಿಕೆಯಲ್ಲಿ ಈ ರೀತಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಪರೋಕ್ಷ ಅಸಮಾಧಾನವನ್ನ ಹೊರಹಾಕಿದ್ರು. ಬೇರೆ ಬೇರೆ ವಿಚಾರಗಳನ್ನು ಅವ್ರು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಒಂದಷ್ಟು ರಾಜಕಾರಣಿಗಳನ್ನ ಪರೋಕ್ಷವಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಹತ್ತು ತಲೆಮಾರಿಗೆ ಬೇಕಾಗುವಷ್ಟು ಹಣವನ್ನ ಮಾಡ್ಕೊಂಡಿದ್ದಾರೆ ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಅದಾದ ಬಳಿಕ ರಾಜ್ಯ ಸರ್ಕಾರಕ್ಕೊಂದು ಸ್ಪಷ್ಟ ಸಂದೇಶ ರವಾನಿಸುವ ರೀತಿಯಲ್ಲಿ ನಾಲ್ಕು ವರ್ಷದಿಂದ ನಾನು ಖಾಲಿ ಕೂತಿದ್ದೇನೆ ಅಂತ ಮತ್ತೆ ಮತ್ತೆ ಹೇಳ್ತಾರೆ. ಅದಕ್ಕೂ ಮುನ್ನ ಒಂದಷ್ಟು ಜನರಿಗೆ ಒಳ್ಳೆ ಕೆಲಸವನ್ನ ಮಾಡುವಂತಹ ಮನಸ್ಸಿರುತ್ತೆ, ಆದರೆ ನಮ್ಮ ಮೇಲಿರುವಂಥವರಿಗೆ ತಾಯಿ ಹೃದಯ ಬೇಕಲ್ಲ, ಅಂಥವ್ರು ಇಲ್ಲ ಇಲ್ಲಿ, ನಾನಂತೂ ಖಾಲಿ ಕೂತಿದ್ದೇನೆ ಎನ್ನುವ ರೀತಿಯಲ್ಲಿ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾರೆ. ಅದರ ಬೆನ್ನಲ್ಲೇ ಕೇಂದ್ರ ಸಚಿವರಾಗಿರುವಂತಹ ಸೋಮಣ್ಣ ಕೂಡ ಅದೇ ವೇದಿಕೆಯಲ್ಲಿ ಇರ್ತಾರೆ, ಅವರು ಕೂಡ ಮಾತಾಡ್ತಾರೆ. ಅವರು ಹೇಳ್ತಾರೆ, ರವಿ ಡಿ ಚನ್ನಣ್ಣನವರ ಬಗ್ಗೆ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ, ಅತ್ಯಂತ ದಕ್ಷ, ತುಂಬಾ ಪ್ರಾಮಾಣಿಕ, ತುಂಬಾ ನಿಷ್ಠಾವಂತ ಅಧಿಕಾರಿ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಬಹಳ ಚೆನ್ನಾಗಿ ನೋಡ್ಕೊಂಡಿದ್ವಿ. ಅದಾದ ಬಳಿಕ ಅವ್ರಿಗೆ ಸ್ವಲ್ಪ ಬೇಸರ ಆಗಿರಬೇಕು, ಅವರೇನಾದ್ರೂ ಒಪ್ಪಿಗೆ ಕೊಟ್ರೆ ನಾನು ನನ್ನ ಜೊತೆಗೆ ಕೇಂದ್ರದ ಸೇವೆಗೆ ಅವ್ರನ್ನ ಕರ್ಕೊಂಡು ಹೋಗ್ತೀನಿ ಎನ್ನುವ ರೀತಿಯಲ್ಲಿ ಸೋಮಣ್ಣ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಒಟ್ಟಾರೆಯಾಗಿ ರವಿ ಡಿ ಚನ್ನಣ್ಣನವರ ಈ ಮಾತು ಇದೀಗ ಮತ್ತೊಮ್ಮೆ ವೈರಲ್ ಆಗ್ತಾ ಇದೆ, ನಾನಾ ರೀತಿಯಾದಂಥ ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಹಾಗಾದ್ರೆ ಯಾಕೆ ರವಿ ಡಿ ಚನ್ನಣ್ಣನವರು ಇಂಥದ್ದೊಂದು ಮಾತನ್ನ ಹೇಳಿದ್ರು, ಅವರ ಬದುಕಿನಲ್ಲಿ ಆಗಿದ್ದೇನು, ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಾನು ಆರಂಭದಲ್ಲೇ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದೆ. ಇವರ ಹೆಸರನ್ನ ಕೇಳಿದ್ರೆ ಯಾವ ಪರಿಯಾಗಿ ಜನ ಇವರನ್ನ ಇಷ್ಟಪಡ್ತಾ ಇದ್ರು, ಜನ ಯಾವ ರೀತಿಯಾಗಿ ಇವ್ರನ್ನ ಸ್ಫೂರ್ತಿಯಾಗಿ ತೆಗೆದುಕೊಳ್ತಾ ಇದ್ರು, ಇವರ ವಿಡಿಯೋವನ್ನ ಸ್ವಯಂ ಪ್ರೇರಿತವಾಗಿ ಹೇಗೆ ವೈರಲ್ ಮಾಡ್ತಾ ಇದ್ರು, ಇವರ ಭಾಷಣಗಳನ್ನ ಎಷ್ಟರ ಮಟ್ಟಿಗೆ ಇಷ್ಟಪಡ್ತಾ ಇದ್ರು, ಇವರ ಪ್ರತಿ ಮಾತನ್ನು ಕೂಡ ಮೋಟಿವೇಶನಲ್ ಸ್ಪೀಚ್ ಎನ್ನುವ ರೀತಿಯಲ್ಲೇ ಜನ ಭಾವಿಸ್ತಾ ಇದ್ರು ಒಂದು ಟೈಮ್ನಲ್ಲಿ, ಅಂದ್ರೆ ಕೆಲ ವರ್ಷಗಳ ಹಿಂದೆ. ಅದಾದ ಬಳಿಕ ಎಲ್ಲವೂ ಕೂಡ ಬದಲಾಗೋದಿಕ್ಕೆ ಶುರುವಾಯಿತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿಯೇ. ಇನ್ನು ರವಿ ಡಿ ಚನ್ನಣ್ಣನವರ ತುಂಬಾ ಬಡ ಕುಟುಂಬದಲ್ಲಿ ಹುಟ್ಟದಂಥವರು, ಬಡ ಕುಟುಂಬದಲ್ಲೇ ಬೆಳೆದಂಥವರು, ಬಾಲ್ಯದಲ್ಲಿ ಸಂಪೂರ್ಣವಾಗಿ ಬಡತನವನ್ನೇ ಕಂಡಂಥವರು, ಗದಗ ಭಾಗದವರು. ಅದಾದ ಬಳಿಕ ಬಹಳ ಹಠ ತೊಟ್ಟು ಒಂದು ಹಂತಕ್ಕೆ ಎಜುಕೇಶನ್ ಅನ್ನ ಮುಗಿಸ್ತಾರೆ. ಅದಾದ ಬಳಿಕ ಯು ಪಿ ಎಸ್ ಸಿ ಪರೀಕ್ಷೆಯನ್ನ ಬರೀತಾರೆ. ಬರೀ ಒಂದು ಇಪ್ಪತ್ಮೂರು ಇಪ್ಪತ್ತ ನಾಲ್ಕನೇ ವಯಸ್ಸಿಗೆ ಯು ಪಿ ಎಸ್ ಸಿಯನ್ನ ಕ್ಲಿಯರ್ ಮಾಡ್ತಾರೆ. I P S ಅಧಿಕಾರಿಯಾಗಿ ಹೊರಹೊಮ್ತಾರೆ. ಆರಂಭದಲ್ಲಿ ಬೆಳಗಾವಿಯಿಂದ ಅವರ ಸೇವೆ ಶುರುವಾಗುತ್ತೆ. ಅದಾದ ನಂತರ ಹಾಸನ, ಶಿವಮೊಗ್ಗ, ಮೈಸೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಪಶ್ಚಿಮ ವಿಭಾಗದಲ್ಲಿ, ಜೊತೆಗೆ C I D S P ಆಗಿ ಹೀಗೆ ಸಾಕಷ್ಟು ಕಡೆಗಳಲ್ಲಿ ಕೆಲಸವನ್ನ ಮಾಡ್ತಾರೆ. ಎಲ್ಲೆಲ್ಲಿ ಕೆಲಸವನ್ನ ಮಾಡಿದ್ರೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಒಳ್ಳೆ ಹೆಸರನ್ನ ಮಾಡಿದ್ರು. ಯಾವುದೇ ಬ್ಲಾಕ್ ಮಾರ್ಕ್ ಇರಲಿಲ್ಲ, ಒಂದು ಸಣ್ಣ ಕಪ್ಪು ಚುಕ್ಕಿಯೂ ಕೂಡ ಇರಲಿಲ್ಲ. ಅತ್ಯಂತ ದಕ್ಷ ಅಧಿಕಾರಿ ಅಂತಲೇ ಕರೆಸಿಕೊಳ್ತಾ ಇದ್ರು. ಯಾರು ಕೂಡ ಅವರ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇರಲಿಲ್ಲ. ಕರ್ನಾಟಕದ ಸಿಂಗಂ ಎನ್ನುವ ರೀತಿಯಲ್ಲೂ ಕೂಡ ಕರೆಯಲಾಗ್ತಾ ಇತ್ತು. ಇವ್ರ ಜೊತೆಗೆ ಅಣ್ಣಾಮಲೈ, ಇವರಿಬ್ಬರನ್ನ the best officers ಎನ್ನುವ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ಹಾಡಿ ಹೊಗಳುತ್ತಾ ಇದ್ರು. ಎಲ್ಲವೂ ಕೂಡ ಚೆನ್ನಾಗಿತ್ತು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಹೀಗಿದ್ದಂತಹ ಸಂದರ್ಭದಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಆರೋಪ ಕೇಳಿ ಬರುತ್ತೆ. ಅದು ಅಕ್ರಮ ಆಸ್ತಿಗೆ ಸಂಬಂಧಪಟ್ಟ ಹಾಗೆ. ಅಕ್ರಮವಾಗಿ ಕೋಟಿ ಕೋಟಿ ಆಸ್ತಿಯನ್ನ ಮಾಡಿದ್ದಾರೆ, ಬೇನಾಮಿ ಹೆಸರಿನಲ್ಲಿ ಆಸ್ತಿ ಗಳಿಕೆಯನ್ನ ಮಾಡಿದ್ದಾರೆ. ಮೈಸೂರಿನ ಹೆಚ್ ಡಿ ಕೋಟೆಯಲ್ಲಿ ಐವತ್ತೆರಡು ಎಕರೆ ಜಮೀನನ್ನ ಖರೀದಿ ಮಾಡಿದ್ದಾರೆ ಬೇನಾಮಿ ಹೆಸರಿನಲ್ಲಿ. ಹಾಗೆ ತಮ್ಮ ಗದಗದ ಹುಟ್ಟೂರಾಗಿರುವಂಥ ಗದಗ ಭಾಗದ ಶಿರಹಟ್ಟಿಯಲ್ಲಿ ಒಂದು ಕ್ರಷರ್ ಘಟಕವನ್ನ ನಡೆಸ್ತಾ ಇದ್ದಾರೆ. ಹಾಗೆ ಅಕ್ರಮವಾಗಿ ಗಣಿಗಾರಿಕೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಅವ್ರ ಕುಟುಂಬದವರ ಹೆಸರಲ್ಲಿ ಆಸ್ತಿಯನ್ನ ಮಾಡಿದ್ದಾರೆ. ಈ ರೀತಿಯಾಗಿ ಸಾಲು ಸಾಲು ಆರೋಪಗಳೆಲ್ಲವೂ ಕೂಡ ಕೇಳಿಬಂತು. ನಿರಂತರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆರೋಪ, ಅದಾದ ಬಳಿಕ ಮಾಧ್ಯಮದಲ್ಲೂ ಕೂಡ ಚರ್ಚೆ ನಡೀತು. ಆದರೆ Ravi d channannavar ಮಾತ್ರ ಯಾವುದಕ್ಕೂ ಪ್ರತಿಕ್ರಿಯೆಯನ್ನ ಕೊಡಲಿಲ್ಲ. ಅದರ ಬದಲಾಗಿ ಸೀದಾ ಕೋರ್ಟ್ಗೆ ಹೋಗಿ ಒಂದು ಸ್ಟೇ ಆರ್ಡರ್ನ ತರ್ತಾರೆ, ಅಂದ್ರೆ ತಡೆಯಾಜ್ಞೆಯನ್ನ ತರ್ತಾರೆ, ಮಾಧ್ಯಮದವರು ನನ್ನ ವಿರುದ್ಧವಾಗಿ ಯಾವುದೇ ಸುದ್ದಿಯನ್ನ ಪ್ರಕಟ ಮಾಡಬಾರದು ಅಂತ. ಅದರ ನಡುವೆ ಅವರ ಕುಟುಂಬದವರು ಕೂಡ ಒಂದು ಸಮರ್ಥನೆಯನ್ನ ಕೊಡ್ತಾರೆ. ನಮ್ದು ಯಾವುದು ಕೂಡ ಅಕ್ರಮ ಆಸ್ತಿ ಅಂತದೇನು ಕೂಡ ಇಲ್ಲ, ನಮ್ದೊಂದು ಆರು ಎಕರೆ ಪಿತ್ರಾರ್ಜಿತ ಜಮೀನಿದೆ, ಅದರ ಹೊರತಾಗಿ ಸಣ್ಣ ಪುಟ್ಟ ಒಂದಷ್ಟು ಆಸ್ತಿ ಪಾಸ್ತಿ ಇದೆ, ಬಿಟ್ಟರೆ ಹೆಚ್ಚಿನ ಆಸ್ತಿ ಏನಿಲ್ಲ ಎನ್ನುವ ರೀತಿಯಲ್ಲಿ ಸ್ಪಷ್ಟನೆಯನ್ನ ಅವರ ಕುಟುಂಬದವರು ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಆದರೆ ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ Ravi d channannavar ಮಾತ್ರ ತುಟಿ ಪಿಟಿಕ್ ಅನ್ನೋದಿಲ್ಲ, ಯಾವುದೇ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡೋದಿಲ್ಲ. ಅದರ ನಡುವೆ ನಾವು ರಾಜಕೀಯಕ್ಕೆ ಬರ್ತಾರಂತೆ, ಬಿಜೆಪಿಯಿಂದ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡ್ತಾರಂತೆ, ಹಾಗೆ ಹೀಗೆ ಎನ್ನುವಂತ ಸುದ್ದಿ ಇತ್ತು. ಅದು ಕೂಡ ಇದ್ದಕ್ಕಿದ್ದ ಹಾಗೆ ಸ್ಟಾಪ್ ಆಗಿ ಬಿಡ್ತು. ಒಟ್ಟಾರೆಯಾಗಿ ಈ ಆರೋಪ ಅವರ ಬದುಕನ್ನೇ ಸಂಪೂರ್ಣವಾಗಿ ಬದಲಿಸಿ ಬಿಡುತ್ತೆ. ಎಲ್ಲ ಆರೋಪ ಕೇಳಿ ಬರ್ತಿದ್ದಾಗ, ರಾಜ್ಯದಾದ್ಯಂತ ಚರ್ಚೆ ಆಗ್ತಿದ್ದಾಗ, ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ವೈರಲ್ ಆಗ್ತಿದ್ದ ಸಂದರ್ಭದಲ್ಲೇ ಆಗ ರಾಜ್ಯ ಸರ್ಕಾರ, ಆಗ ಬಿಜೆಪಿ ಸರ್ಕಾರ ಇರುತ್ತೆ, ಅವರನ್ನು ಇದ್ದಕ್ಕಿದ್ದ ಹಾಗೆ C I D S P ಇಂದ ಅಂದ್ರೆ I P S ಅಧಿಕಾರಿ ಅಂಥವ್ರನ್ನ ಸೀದಾ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ನಿಗಮದ ನಿರ್ದೇಶಕರನ್ನಾಗಿ ನೇಮಕ ಮಾಡ್ಬಿಡಲಾಗುತ್ತೆ. ಅಂದ್ರೆ ಒಂದು ನಿಗಮದ ನಿರ್ದೇಶಕರನ್ನಾಗಿ ಅವ್ರನ್ನ ನೇಮಕ ಮಾಡಿಬಿಡ್ಲಾಗುತ್ತೆ. ಆಗ ಒಂದಷ್ಟು ವ್ಯಾಖ್ಯಾನ ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತು. ಆರೋಪ ಕೇಳಿ ಬಂದಂತ ಕಾರಣಕ್ಕಾಗಿ ಶಿಕ್ಷೆಯ ರೂಪದಲ್ಲಿ ಇಂಥದ್ದೊಂದು ವರ್ಗಾವಣೆಯನ್ನ ಮಾಡಲಾಗಿದೆ ಅಂತ. ಈ ರೀತಿಯಾಗಿ C I D S P ಇಂದ ಆ ಕಡೆಗೆ ವರ್ಗಾವಣೆ ಆದ ಬಳಿಕ Ravi d channannavar ಹೆಸರು ಕೂಡ ನಿಧಾನಕ್ಕೆ ಹಿನ್ನೆಲೆಗೆ ಸರಿಯೋದಕ್ಕೆ ಶುರುವಾಯಿತು. ಅದಾದ ಬಳಿಕ ಅವರ ದಕ್ಷತೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಒಂದಷ್ಟು ಕೆಲಸಗಳಿಗೆ ಸಂಬಂಧಪಟ್ಟ ಹಾಗೆ ಎಲ್ಲಿಯೂ ಕೂಡ ಸುದ್ದಿ ಇರಲಿಲ್ಲ. ಅದಾದ ನಂತರ ಬೇರೆ ಬೇರೆ ಕಡೆಗಳಿಗೆ ಮತ್ತೆ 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 ಅವ್ರನ್ನ ವರ್ಗಾವಣೆ ಮಾಡಲಾಯಿತು. ಕಿಯೋನಿಕ್ಸ್ ವ್ಯವಸ್ಥಾಪಕ ನಿರ್ದೇಶಕರಾಗಿ ಅವ್ರನ್ನ ವರ್ಗಾವಣೆ ಮಾಡಲಾಯಿತು. ಬರೀ ಆರೇ ತಿಂಗಳಿಗೆ ಆಂತರಿಕ ಭದ್ರತಾ ವಿಭಾಗದ ಡಿ I G ಆಗಿ ನೇಮಕ ಮಾಡಲಾಯಿತು. ಆಗ Ravi d channannavar ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಆ ಆಕ್ಷೇಪಕ್ಕೆ ಪುರಸ್ಕಾರವೂ ಕೂಡ ಸಿಗತ್ತೆ. ಅದಾದ ಬಳಿಕ ಅವ್ರನ್ನ ಅಗ್ನಿಶಾಮಕ ತುರ್ತು ಸೇವೆ ಇಲಾಖೆ ಡಿ I G ಆಗಿ ನೇಮಕ ಮಾಡಲಾಯಿತು. ಸದ್ಯ ಅಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಎಸ್ ಪಿ ಆಗಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಆ ಹೆಸರು ಹೇಗಿತ್ತು, ದಕ್ಷ, ಪ್ರಾಮಾಣಿಕ, ನಿಷ್ಠಾವಂತ, ಸಿಂಗಮ್ಮು, ಆ ರೀತಿಯಾದಂಥ ಸದ್ದು ಅಥವಾ ಸುದ್ದಿ ಆನಂತರ ನಿಧಾನಕ್ಕೆ ಕಡಿಮೆ ಆಗೋದಿಕ್ಕೆ ಶುರುವಾಯಿತು. ಒಂದಷ್ಟು ಕಡೆಗಳಲ್ಲಂತೂ ಮರ್ತೇ ಬಿಟ್ರು ಅವರ ಹೆಸರನ್ನ. ಇದರ ನಡುವೆ ಇದೀಗ Ravi d channannavar ವೇದಿಕೆಯಲ್ಲಿ ಈ ರೀತಿಯಾಗಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಹೀಗಾಗಿ ಮತ್ತೊಮ್ಮೆ ಅವರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗೋದಿಕ್ಕೆ ಶುರುವಾಗಿದೆ. ಅಂದ್ರೆ ನಾಲ್ಕು ವರ್ಷದಿಂದ ಏನಾಯಿತು, ಯಾವ ಕಾರಣಕ್ಕಾಗಿ ಅವರಿಗೆ ಕೆಲಸ ಇಲ್ಲ, ಅಥವಾ ಯಾವ ಕಾರಣಕ್ಕಾಗಿ ಅವರು ಖಾಲಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಬಂತು, ಈ ರೀತಿಯಾಗಿ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.